ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಇವತ್ತು ಬೆಳಿಗ್ಗೆ ಬೇಗ ಎದ್ದು ದೇವ್ರ ದೀಪ ಹಚ್ಚಿ, ಹಾಗೆ ನನ್ನ ಮಗಳು ಕೂಡ ನನ್ನ ಜೊತೆನೇ ಬೇಗ ಎದ್ದಿದ್ಲು. ಅವಳಿಗೂ ಕೂಡ ಒಂದು ಲೋಟ ಹಾಲು ಕಾಯಿಸಿ ಹಾಲು ಕೊಟ್ಬಿಟ್ಟು, ಹಾಗೆ ಅವಳಿಗೂ ಕೂಡ ಸ್ಕೂಲಿಗೆ ಟೈಮ್ ಆಯಿತು. ಅವಳಿಗೂ ಕೂಡ ಸ್ಕೂಲಿಗೆ ರೆಡಿ ಮಾಡ್ತಾಯಿದ್ದೆ. ಅವಳು ಪದೇ ಪದೇ ಫೋನ್ ನೋಡ್ತಾ ಇದ್ಲು, ಹೇಗೆ ಕಾಣ್ತಾಯಿದ್ದೀನಿ ಅಂತ. ನನ್ನ ಮಗಳು ಯಾವತ್ತಿದ್ರೂ ಸೂಪರೇ. ಅವಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗೋಕ್ಕೆ ಅಷ್ಟರಲ್ಲಿ ಅವರಪ್ಪ ಕೂಡ ಬಂದರು. ಹಾಗೆ ನನಗೂ ಕೂಡ ಬಾಯ್ ಮಾಡಿ ಅವರಪ್ಪನ ಜೊತೆ ಸ್ಕೂಲಿಗೆ ಹೊರಟ್ಲು. ನಾವು ಸಂಜೆ ಎಲ್ಲಿಗಾದರೂ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾವು ಹೊರಟಿದ್ದು ಮೈಸೂರಿಗೆ. ಮೈಸೂರು ಅರಮನೆ ಹಾಗೆ KRS ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ಅರಮನೆಗೆ ಹೋಗೋಷ್ಟರಲ್ಲಿ ಟೈಮ್ ಆಗಿತ್ತು, ಒಳಗಡೆ ಹೋಗೋಕ್ಕಾಗಿಲ್ಲ. ಏಕೆ ಅಂತಂದರೆ 6 ಗಂಟೆ ಮೇಲಾಗ್ಬಿಟ್ಟಿತ್ತು ಟೈಮು. ಈಚೆಯಿಂದಲೇ ನೋಡಿಕೊಂಡು ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕೈ ಮುಕ್ಕೊಂಡು ಅಲ್ಲಿಂದ ನಾವು KRS ನೋಡೋಣ ಅಂತ ಹೊರಟ್ವಿ. ಏನೋ ಅದೃಷ್ಟನೋ ದುರದೃಷ್ಟನೋ ಗೊತ್ತಿಲ್ಲ, ನಾವು KRS ಹೋಗೋಷ್ಟರಲ್ಲೂ ಕೂಡ ಟೈಮ್ ಆಗಿತ್ತು. ಆಲ್ರೆಡಿ ಲೈಟೆಲ್ಲ ಸ್ವಲ್ಪ ಸ್ವಲ್ಪ ಆಫ್ ಮಾಡಿಬಿಟ್ಟಿದ್ರು. ಇನ್ನೇನು ಮಾಡೋಕ್ಕಾಗುತ್ತೆ, ನಾವು ಇರುವಷ್ಟೇ ನೋಡಿಕೊಂಡು ಮನೆ ಕಡೆಗೆ ಹೊರಟ್ವಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.